ನಡೆದಂತ ಭಾರತ ಹಾಗೂ ಪಾಕಿಸ್ತಾನ ಯುದ್ಧದ ಆಪರೇಷನ್ ಸಿಂಧೂರ್ ಈ ವಿಚಾರದಲ್ಲಿ ನಾವಿವತ್ತೆಲ್ಲರೂ ನಮ್ಮ ದೇಶದ ಸೈನಿಕರಿಗೆ ಗೌರವ ಕೊಡಲಿಕ್ಕೆ ಈ ತಿರಂಗ ಯಾತ್ರೆ ಮಾಡ್ತಾ ಇದ್ವಿ. ನಮ್ಮ ಭಾರತ ದೇಶದ ಸೈನಿಕರ ಬಗ್ಗೆ ನಮ್ಮೆಲ್ಲರಿಗೂ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕ ಹೆಮ್ಮೆ ವಿಚಾರ, ನಮ್ಗೆ ಗೌರವ ಇದೆ. ಅದಕ್ಕೆ ನಾವೆಲ್ಲರೂ ಮೂಡಲಗಿ ನಗರದಿಂದ ನಮ್ಮ ಭಾರತೀಯ ಸೈನಿಕರಿಗೆ ಇಲ್ಲಿದ ಒಂದು ದೊಡ್ಡ ಎಲ್ಲರೂ ಸಲ್ಯೂಟ್ ಹೊಡಿಬೇಕು, ಎಲ್ಲರೂ ಸಲ್ಯೂಟ್ ಹೊಡಿಬೇಕು. ಇಲ್ಲಿದ ಇಲ್ಲಿ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮ್ಮ ಸೈನಿಕರು ನಾವು ಗೌರವ ಕೊಡುವ ಉದ್ದೇಶದಿಂದ ಇವತ್ತು ತಿರಂಗ ಯಾತ್ರೆ ಮಾಡಿದ್ದೀವಿ. ಅದಕ್ಕೆ ನಮ್ಮ ಭಾರತ ದೇಶ ಎಷ್ಟು ಗಟ್ಟಿ ಐತೆ ಅನ್ನೋದು ಇಡೀ ಪ್ರಪಂಚ ನೋಡಿತು. ನಮ್ಮ ಸೈನಿಕರು ಯಾವತ್ತೂ ಹಿಂದೆ ಸರಿದ ಪಾಕಿಸ್ತಾನದೊಡೆ ಯುದ್ಧ ಮಾಡಿ ನಾಲ್ಕು ದಿವಸದಲ್ಲಿ ಏನ್ ಯಾವ ತರ ಮಾಡಿ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತು. ಅದಕ್ಕೆ ನಮ್ಮ ಭಾರತದ ಅಂದ್ರೆ ನಮ್ಮ ನೇವಿ ಇರ್ಬೋದು, ಏರ್ಫೋರ್ಸ್ ಇರ್ಬೋದು, ಅಂದ್ರೆ ನಮ್ಮ ಮಿಲಿಟರಿ ಇರ್ಬೋದು, ಮೂರು ಎಷ್ಟು ಶಕ್ತಿಶಾಲಿ ಆಗಿ ಪಾಕಿಸ್ತಾನದಲ್ಲಿ ಹೋರಾಟ ಮಾಡೋ ನಮ್ಮ ಭಾರತ ದೇಶದ ಶಕ್ತಿ ಆ ಭಗವಂತ ದೇವರು ಹಿಂಗೆ ಕೊಡ್ಲಿ. ಯಾವತ್ತೂ ವೈರಿಗಳು ನಮ್ಮ ದೇಶ ಮೇಲೆ ನೋಡಿದಾಗ ನಮ್ಮ ಸೈನಿಕರು ಹಿಂಗೆ ಅವ್ರಿಗೆ ಹೆಣ್ಮಟ್ಟಿ ಅವ್ರನ್ನ ಹಿಂದೆ ಓಡಿಸುವಂತ ಕೆಲಸ ಸದಾ ನಮ್ಮ ಸೈನಿಕರು ಮಾಡಬೇಕು. ಅದಕ್ಕೆ ಅವ್ರ ಗೌರವ ಕೊಡ. ಇವತ್ತಿನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ನಾಗರಿಕರು ಇಷ್ಟು ಮಳೆ ಇದ್ರು ಮಳೆಯಲ್ಲಿ ಬಂದ್ರಿ. ವಿಶೇಷವಾಗಿ ನಮ್ಮ ಶಾಲಾ ಮಕ್ಕಳಿಗೆ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ತಾವೆಲ್ಲರೂ ಇಂಥ ಮಳೆಯಲ್ಲಿ ಭಾರತ ಮಾತೆ ಅಂದ್ರೆ ಜೆಂಡಾ ಹಿಡ್ಕೊಂಡು ಇಂಥ ಮಳೆಯಲ್ಲಿ ಬಂದು ತಾವು ನಮ್ಮ ಭಾರತ ಸೈನಿಕರಿಗೆ ನಮ್ಮ ದೇಶ ಗೌರವ ಕೊಟ್ಟಿದ್ರಿ. ಏನು ಈ ಯಾತ್ರೆಯಲ್ಲಿ ಭಾಗವಹಿಸುವಂತ ಪ್ರತಿಯೊಬ್ಬ ನಾಗರಿಕ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೇನೆ. ಮುಂದಿನ ದಿನಮಾನದಲ್ಲಿ ನಮ್ಮ ಭಾರತ ಮಾತೆ ಯಾವತ್ತಲೂ ನಮ್ಮ ದೇಶನ ಸದಾ ರಕ್ಷಣೆ ಮಾಡಲಿ, ಹಿಂಗೆ ಕಾಪಾಡಲಿ. ನಮ್ಮ ಎಲ್ಲ ಮೂರು ಫೋರ್ಸ್ಗಳಂದ್ರೆ ಏನು ನಮ್ಮ ದೇಶ ರಕ್ಷಣೆ ಮಾಡುವಂಥ ಸಂಸ್ಥೆಗಳಿಗೆ ಇನ್ನೂ ಹೆಚ್ಚಿನ ಶಕ್ತಿ ಆ ಭಗವಂತ ಕೊಡಲಿ. ಅದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕಾಗಿ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರಿಗೆ, ಇಡೀ ನಮ್ಮ ಮೂಡಲ್ ನಗರ ಎಲ್ಲ ಎಲ್ಲ ಹಿರಿಯರಿಗೆ, ಸುತ್ತಮುತ್ತ ಗ್ರಾಮದ ನಾಗರಿಕ ಎಲ್ಲರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ದೇವರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ.